ಸಕ್ಕದಾಗಿದೆ ನನ್ಗೆ ವಿನಯನ ಈ ಲುಕ್ ಅಲ್ಲಿ ನೋಡ್ಬೇಕಂತ ನನ್ಗಷ್ಟೆಲ್ಲ ತುಂಬಾ ಜನಕ್ಕೆ ಆಸೆ ಆಯ್ತು ತುಂಬಾ ಚೆನ್ನಾಗಿ ಬಂದಿದೆ ಅಗ್ರೆಷನ್ ಕೋಪ ಫೈಟ್ಸ್ ಮಾತ್ರ ಚೆನ್ನಾಗಿ ಆರ್ಟಿಸ್ಟ್ ಇವರು ಮಯೂರ್ ಪಟೇಲ್ ಅವರು ಚೆನ್ನಾಗಿ ಮಾಡಿದ್ದಾರೆ ನೀವು ಆಡಿಯನ್ಸ್ ಅಂತ ಫಿಲ್ಮ್ ಇಷ್ಟ ಆಯ್ತು ಪ್ರತಿಯೊಬ್ಬರು ಲುಕ್ ಮಾತ್ರ ನನಗೆ ಲುಕ್ ತುಂಬಾ ಇಷ್ಟ ಆಯ್ತು ಸಾಂಗ್ ತುಂಬಾ ಡಿಫ್ರೆಂಟ್ ಕೇಳಿದ್ರಲ್ಲ ನಿಮಗೆ ತುಂಬಾ ಹೊಸದಾಗಿದೆ ಸಾಂಗ್ ಆ ನೇಟಿವಿಟಿ ಆ ಸಾಂಗ್ ಬಂತಲ್ಲ ನನಗೆ ತುಂಬಾ ಇಷ್ಟ ಆಯ್ತು ವಿನಯ್ ಅವ್ರಸಾ ನನಗೆ ಶೈಲೇಶ್ ನಾಯ್ ಅವರು ನರೇಶ್ ಅನ್ನೋದು ಡಿಫರೆಂಟ್ ಆಗಿದೆ ಎಲ್ಲರೂ ಮಲಯಾಳಂ ಪಿಕ್ಚರ್ ಹಂಗೆ ಹಿಂಗೆ ಹೇಳ್ತಾ ಇದ್ರಿ ಈಗ ನಮ್ಮ ಕನ್ನಡ ಪಿಕ್ಚರ್ ನೋಡಿ ಮಲಯಾಳ ಕಲಿಬೇಕು ಆ ಥರ ಕಲಿತು ಕ್ಲಾಸಿಕ್ ಆಗಿದೆ ಬ್ಲಾಕ್ ಬ್ಯಾಸ್ಟ್ರು ವಿನಯ್ ರಾಜ್ ಅವರು ನೆಕ್ಸ್ಟ್ ಲೆವೆಲ್ ಎಲ್ಲರಿಗೂ ಥ್ಯಾಂಕ್ ಯು ದಯವಿಟ್ಟು ಎಲ್ಲರೂ ನೋಡಿ

ಸರ್ ಕಂಪ್ಲೀಟ್ ನಿಮ್ಮದು ಇದ್ರ ಪಾತ್ರ ಬಂದು ಅಂದ್ರೆ ಡಿಫ್ರೆಂಟ್ ಇಲ್ಲಿವರೆಗೂ ಮಾಡದೇ ಇರೋ ತರ ನಿಮ್ಮ ನಿಮ್ಮ ಸ್ಕ್ರೀನ್ ನಲ್ಲಿ ನೋಡ್ಕೊಂಡಾಗ ಸರ್ ಏನ್ ಸರ್ ಕೆಲವು ಕಡೆ ಎಲ್ಲ ನನಗೂ ಮೈ ಜುಮ್ ಅನಿಸ್ತು ಶೂಟಿಂಗ್ ಮಾಡ್ಬೇಕಾದ್ರೆ ಅನ್ಕೊಂಡಿರಲಿಲ್ಲ ಈ ಥರ ಮಾಡ್ತಾರೆ ಅಂತ ಕಂಪ್ಲೀಟ್ ಆಗಿ ಟ್ರೀಟ್ಮೆಂಟೇ ಬೇರೆ ಮಾಡಿದ್ದಾರೆ ಆಲ್ ಕ್ರೆಡಿಟ್ ಗೋಸ್ಟು ಮೂರು ಜನ ಒಂದು ನಮ್ಮ ಡೈರೆಕ್ಟ್ರು ಎರಡನೇದು ನಮ್ಮ ವಿನಯ್ ಅವರು ಮೂರನೇದು ನಮ್ಮ ಪ್ರೊಡ್ಯೂಸರು ಇಂಥ ಒಂದು ಸಬ್ಜೆಕ್ಟ್ನ ತಗೊಂಡು ಧೈರ್ಯ ಮಾಡಿ ಮಾಡಿದ್ದಾರೆ ಆಮೇಲೆ ಈ ಸಬ್ಜೆಕ್ಟ್ ಹೆಂಗ್ ಮಾಡ್ತಾರೆ ಅಂದ್ರೆ ಎಲ್ರಿಗೂ ನಮ್ಗೊಂದು ಕುತೂಹಲ ಇತ್ತು ನಿಜ ಶ್ರೀಲೇಶ್ ಹ್ಯಾಡ್ ಯು ಅದೇ ಥರ ವಿನಯ್ ಯಾವ ಸರ್ ದೊಡ್ಡ ಮನೆ ಕುಟುಂಬದೊಟ್ಟಿಗೆ ಕೆಲಸ ಮಾಡೋದು ಎಷ್ಟು ಖುಷಿ ಇದೆ ಸರ್ ಫಸ್ಟ್ ಟೈಮು ತುಂಬ ಖುಷಿ ಇದೆ ಆಮೇಲೆ ತುಂಬ ಯಾವ ಯಾವತ್ತೂ ಮಾಡಿರಲಿಲ್ಲ ಮಾಡಿದಾಗ ಅದೊಂದು ಫೀಲಿಂಗೇ ಬೇರೆ ಅದು ನಿಮ್ಗೂ ಚೆನ್ನಾಗಿ ಗೊತ್ತಿರತ್ತೆ ಯಾಕಂದರೆ ನೀವು ಅವ್ರೆ ಆವಾಗ ಅವಾಗ ಸ್ಪಂದಿಸ್ತಾ ಇರ್ತೀರ ಸೊ ಹಾಗಾಗಿ ಎಲ್ಲರನ್ನ ಅವ್ರ ತರ ನೋಡ್ತಾರೆ ಅಷ್ಟೇ ಖುಷಿಯಿಂದ ಅವರು ಪ್ರೀತಿ ಕೊಡ್ತಾರೆ ಸಿನಿಮಾ ಶೂಟಿಂಗಲ್ಲೂ ಕೂಡ ಇವರು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನೆ ಇಲ್ಲ ಇನ್ನೊಂದು ಮಾಡ್ತಾ ಇದ್ದಾನೆ ಅದಲ್ಲ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಅವರಿಂದ ದೊಡ್ಡ ಕ್ಯಾರೆಕ್ಟರ್ ಮಾಡೋರು ಎಲ್ರಿಗೂ ಒಂದೇ ದೃಷ್ಟಿಯಲ್ಲಿ ನೋಡ್ತಾರೆ ಅದೇ ಒಂದು ದೃಷ್ಟಿ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್ ತುಂಬ ಚೆನ್ನಾಗಿದೆ ಸರ್ ನೋಡ್ಬೇಕು ಎನಿವೇಸ್ ಇದನ್ನ ಇನ್ನೊಂದ್ಸರಿ ನೋಡ್ಬೇಕು ಅಂತ ನನಗೆ ಅನಿಸ್ತಾ ಇದೆ ನನ್ನ ಪ್ರಕಾರ ಪ್ಯಾನ್ಸ್ ಇನ್ನೂ ಅನ್ಸ್ಬಹುದು ಅದನ್ನ ಎಲ್ಲರೂ ತಾವೆಲ್ಲಾರು ಇಷ್ಟಪಟ್ಟಿದ್ರ ಅಂತ ಅನ್ಕೊಂಡಿದೀನಿ ನೋಡಿ ಅಂತ ಖುಷಿ ಆಗುತ್ತೆ ಯಾವಾಗಲೂ ಆಡಿಯನ್ಸ್ ಜೊತೆ ನೋಡೋಕೆ ಏನಿವೆ ತುಂಬಾ ಖುಷಿ ಆಗುತ್ತೆ ಬಟ್ ಇವಾಗ ನಾವು ಮಾತಾಡೋ ಸಮಯ ಹೋಗಿತ್ತು ಇವಾಗ ಏನಿದ್ರು ಆಡಿಯನ್ಸ್ ಹೇಳ್ಬೇಕು ಸೊ ನಾವು ಕೂಡ ವೇಟಿಂಗ್ ಅವ್ರ ರಿವ್ಯೂಸ್ ಏನಿರುತ್ತೆ ನಿಮ್ಗೆಲ್ಲ ಏನೋ ಅಂತ ಸೊ ವೇಟಿಂಗ್ ಫಾರ್ ಯುವರ್ ರಿವ್ಯೂಸ್ ಪ್ಲೀಸ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಗೆ ಏನಿಸ್ತು ಅಂತ ನಮ್ಗೆ ತಿಳಿಸಿ ತುಂಬಾ ಖುಷಿ ಆಗುತ್ತೆ ನಮ್ಗೆ ತುಂಬಾ ಖುಷಿ ಆಗುತ್ತೆ ಅದೇ ಅವರು ಕಿರ್ಚಾಡುವಾಗ ಅದು ಒಂದೊಂದು ಗೆ ಅವ್ರ ರೆಸ್ಪಾನ್ಸ್ ನೋಡುವಾಗ ತುಂಬಾ ಖುಷಿ ಆಗುತ್ತೆ ಅದಕ್ಕೆ ಫಸ್ಟ್ ಡೇ ಫಸ್ಟ್ ಅಂತೂ ಯಾವಾಗಲೂ ಮಿಸ್ ಮಾಡೋದೇ ಇಲ್ಲ ಬಿಕಾಸ್ ಅದು ಹೈಯೇ ಬೇರೆ ಇರುತ್ತೆ ಸೊ ತುಂಬಾ ಖುಷಿ ಆಯ್ತು